ಎಂಕ್ ಪಟ್ಟ ಬೊಡ್ಚಿ, ಎಂಕ್ಲ ಜನಕ್ಲೆನ ಸೇವೆ ಮಲ್ಪಿನ ಅವಕಾಶ ತಿಕ್ಕಡ್ ಪನ್ಪಿನ ಒಂಜಿ ಆಸೆ. ಅಂಚಾದ್ ಇತ್ತೆ ಕಾಂಡೆನೆ ಬತ್ತುದು ಬೇಲೆ ಮಲ್ತೊಂದುಲ್ಲೆ ಎಂಕುಲು.
ಒಂದು ಮನೆಯನ್ನು ಕಟ್ಟಿಕೊಡುವಂತ ಒಂದು ಆ, ಈಗಾಗಲೇ ನಾವು ಒಂದು ಮೂರು ನಾಲ್ಕು ಮಂದಿ ಸೇರಿಕೊಂಡು ಒಂದು ಪ್ಲಾನಿಂಗ್ ಅನ್ನು ಮಾಡಿದ್ದೇವೆ.
ನನ್ನ ದುಂಬಗ್ಲ ಮುಕುಲ್ನ ಇಲ್ಲಗ್ ಬೋಡಾದ್ ಏರಾಂಡಲ ಮಹಾದಾನಿಗಳು ಮಹನೀಯರಿತ್ತುಂಡ ದುಂಬು ಬತ್ತದ ಸಹಾಯ ಮಲ್ಪೊಡು ಪಂದದು ಮಾತೆರೆಗ್ಲ ಯಾನ್ ಕೇನೊಂದುಲ್ಲೆ.
ಎಂಚಾಂಡಲ ಮಲ್ತದೊಂಜಿ ನಾಲ್ಕು ಲಕ್ಷ ರೂಪಾಯಿದೊಂಜಿ ಬಜೆಟ್ ಒಟ್ಟು ಮಲ್ತದ ಮಾತೆರ್ಲಪ್ಪ ಈ ಸಮಾಜಡ್ ಹಿಂದೂ ಬಾಂಧವ್ಯ ಮಸ್ತ್ ಜನ ಉಲ್ಲೇರು. ಮಾತೆರ್ಲಪ್ಪ ಕೈ ಜೋಡಿಸ ಒಂದು ಈ ಒಂಜಿ ಮೊಕಲೆಗೊಂಜಿ ಪ್ರೇಮ ಬೊಕ್ಕ ಮೇರ ಒಂಜಿ ರಡ್ಡ್ ಪೊಂಜೋಕ್ಲೆಗ್ ಒಂಜಿ ಎಲ್ಲೆ ಮಟ್ಟದೊಂಜಿ ಇಲ್ಲುನು ಎಂಕುಲು ಎಂಚಾಂಡಲ ಮಲ್ತದು ಮಲ್ತು ಕೊಡು ಪನ್ಪಿನ ಎಂಕಲ ಒಂಜಿ ಆಸೆ ಉಂಡು.
ಕೆಲ ದಿನಗಳ ಹಿಂದಷ್ಟೇ ಈ ಮನೆಯ ಮೇಲ್ಛಾವಣಿ ಕುಸಿದಿದೆ. ಈ ಮನೆಯಲ್ಲಿ ಮೂರು ತಾಯಂದಿರು ವಾಸಿಸ್ತಾ ಇದ್ದಾರೆ.
ಕೋಡೆದ ದಿನದ ನಮ್ಮ ಮಹಿಳಾ ದಿನಾಚರಣೆ ದಿನ ಅಂಚಾದುಪ್ಪುನಗ ನಮ್ಮ ಈ ಮಹಿಳಾ ದಿನಾಚರಣೆ ದಿನ ಇನಿ ನಮ್ಮ ಒಂಜಿ ಎಡ್ಡೆ ಕೆಲಸ ಮಲ್ತೊಂದುಲ್ಲ. ದಾಯೆ ಪಂಡ ಮಹಿಳೆಯರ್ನ ಪರವಾದ್ ಇಂದು ಒಂಜಿ ಇಲ್ಲಡ್ ಈ ಮಹಿಳೆಯರು ಮಾತ್ರ ಮೂಜಿ ಜನ ಉಪ್ಪುನ. ಅಂಚ ಉಪ್ಪುನಗ ಈ ಮಹಿಳೆಯರ್ನ ಇಲ್ಲ್ ಇಲ್ಲಗ್ ಬೋಡಾದ್ ನಮ್ಮ ಏರಿಯಾದ ಕಾರ್ಪೊರೇಟರ್ ಆಯಿನ ಮಾಜಿ ಮೇಯರ್ ಆಯಿನ ಜಯಾನಂದ ಅಂಚರ್ನ ತಾಳಿಕೆಡ್ ಆರ್ ಇನಿ ಆ ಜ ಅಕ್ಲೆಗ್ ಈ ಒಂಜಿ ಇಲ್ಲದ ವ್ಯವಸ್ಥೆನ್ ಮಲ್ಪೆರೆ ಬೋಡಾದ್ ಎದುರು ಬೈದೆರ್. ಇಂಚೆನೆ ನಮ್ಮ ಇಂಚಿನ ಒಂಜಿ ಮಹಿಳಾ ದಿನಾಚರಣೆದಾನಿ ಇಂಚಿನ ಕೆಲಸನು ನಮ್ಮ ಮಾತೆಲ್ಲ ಗುರುತಿಸಾದ್ ಪ್ರತಿಯೊಂಜಿ ಮಹಿಳೆಯರಿಗ್ಲ ನಮ್ಮ ಒಂಜಿ ಇಲ್ಲಗ್ ಬೋಡಾದ್ ನಮ್ಮ ಹೆಲ್ಪ್ ಮಲ್ಪೊಡಾಪುಂಡು, ಹೆಲ್ಪ್ ಮಲ್ಪೊಡು. ಅವೇನು ನಮ್ಮ ಈ ಕಾರ್ಪ್ ಕಾರ್ಪೊರೇಟ್ ಆಯಿನ ಮಾಜಿ ಮೇಯರ್ ಆಯಿನಾರ್ ಜಯಾನಂದ ಅಂಚನರ್ ಮೇರ್ ನಮಕ್ ಈ ಜ ಮುಕ್ಲೆಗ್ ಹೆಲ್ಪ್ ಮಲ್ತಿದೆರ್. ನನ್ನ ದುಂಬಗ್ಲ ಮುಕುಲ್ನ ಇಲ್ಲಗ್ ಬೋಡಾದ್ ಏರಾಂಡಲ ಮಹಾದಾನಿಗಳು ಮಹನೀಯರಿತ್ತುಂಡ ದುಂಬು ಬತ್ತದ ಸಹಾಯ ಮಲ್ಪೊಡು ಪಂದದು ಮಾತೆರೆಗ್ಲ ಯಾನ್ ಕೇನೊಂದುಲ್ಲೆ.
ಪಾಲಿಕೆ ವ್ಯಾಪ್ತಿಡ್ ಬರ್ಪಿನ ಈ ಒಂಜಿ ಬಾರಿ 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 ಬಾರೆಬೈಲ್ ಪರಿಸರಡು ಒಂಜಿ ಬಡ ಕುಟುಂಬದ ಪ್ರೇಮ ಮನ್ಪಿನಾರ್ನ ಇಲ್ಲ್ ಸಂಪೂರ್ಣ ಅವು ಪಕ್ಕಸ್ ಪೂರ ಪೋದು ಹಾಳಾದ್ ಇನಿ ಆ ಅಕ್ಲೆ ಕುಲ್ಲುನಂಚಿನ ಒಂಜಿ ಸ್ಥಿತಿಟ್ ಇಜ್ಜೆರ್. ಅವೇನು ಯಾನ್ ಎನ್ನ ಜವನೆರ್ ಎಂಕಲ್ನ ಅವಧಿ ಮುಗಿದಿತ್ತುಂಡು. ಅವಧಿ ಮುಗಿದು ಕೋಡೆ ರಾತ್ರಿ ಪಂಡೆರ್ ಇಂಚ ಇಂಚ ಐಕ್ ಪಂಡೆ ಎಲ್ಲ ವ್ಯವಸ್ಥೆ ಮಲ್ಪುಗ ದಾದಂಡಲ ಅಕ್ಲೆ ಕುಲ್ಲೆಕ ಮಲ್ಪುಗ ಪಂದ್ ರೀಪು ಪಕ್ಕಸ್ ಅಂಚೆನೆ ಐಕ್ ಬೋಡು ಬೋಡಾತಿನ ಸಾಮಾನು ಕನಕ ಅಕ್ಲೆ ಗಟ್ಟಿ ಮಲ್ಪುಗ ಪಂಡೆ. ಅಂಚ ಮಲ್ತುದು ಇತ್ತೆ ಸರಿ ಮಲ್ಪುಗ ಪನ್ಪಿನ ಉದ್ದೇಶಡ್ ಯಾನ್ ಜವನೆರೆ ಪೂರ ಸೇರಾದ್ ಎಂಕುಲು ಮಲ್ತೊಂದುಲ್ಲ. ದಾಯೆ ಪಂಡ ಅಕ್ಲ್ನ ಸ್ಥಿತಿ ಏರೆಗ್ಲ ವಾ ಪಾಪದಕ್ಲೆಗ್ಲ ಬರಿಯೆರೆ ಬಲ್ಲಿ ಪನ್ಪಿನ ಉದ್ದೇಶ. ಇಂಚೆನೆ ಯಾನ್ ಮಸ್ತ್ ಜನಕ್ ಇತ್ತೆ ಸೇವೆ ಮಲ್ಪೆರೆ ಕಾರಣ ಎಂಕಲ್ನ ಜವನೆರ್. ಆ ಜವನೆರ್ ಸೇವೆ ಮಲ್ಪೆರೆ ಇತ್ತಿನೆಡ್ದಾವರ ಎಂಕ್ ಮಸ್ತ್ ಮಲ್ತ್ ಮಲ್ಪೆರೆ ಸಹಾಯ ಸಹಾಯ ಅಂಚ ಯಾನ್ ಒವ್ವೇ ದೃಷ್ಟಿ ಯಾನ್ ನೆಕ್ಕ್ ಉಂದು ಅತ್ತ್ ಎಂಕ್ ಉಂದು ಉಂದು ಬೊರ್ಚಿ, ಎಂಕ್ ಪಟ್ಟ ಬೊರ್ಚಿ, ಎಂಕ್ಲೆ ಜನಕ್ಲೆನ ಸೇವೆ ಮಲ್ಪಿನ ಅವಕಾಶ ತಿಕ್ಕಡ್ ಪನ್ಪಿನ ಒಂಜಿ ಆಸೆ. ಅಂಚ ಇತ್ತೆ ಕಾಂಡೆನೆ ಬತ್ತುದು ಬೇಲೆ ಮಲ್ತೊಂದುಲ್ಲೆ ಎಂಕುಲು.
ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಕದ್ರಿ ಬಿ ಇಪ್ಪತ್ತೆರಡನೇ ವಾರ್ಡಿನ ನೂರ ನಲವತ್ತೊಂದನೇ ಬೂತಿನಲ್ಲಿ ಪ್ರೇಮ ಅನ್ನುವರ ಮನೆ ತೀರಾ ಹದಗೆಟ್ಟಿದ್ದು, ಈ ಮಳೆಗಾಲಕ್ಕೆ ಮಳೆಗಾಲಕ್ಕೆಲ್ಲ ಮೊನ್ನೆನೇ ಕುಸಿದು ಬಿದ್ದಿತ್ತು. ತಕ್ಷಣ ನಮ್ಮ ಈ ಭಾಗದ ಜನಪ್ರತಿನಿಧಿಯಾದಂಥ ಹಾಗೂ ಮಾಜಿ ಮೇಯರಾದಂಥ ಜಯಾನಂದ ಅಂಚನ್ ಅವರ ಗಮನಕ್ಕೆ ತಂದಾಗ ಅದಕ್ಕೆ ಒಂದು ಪೂರಕ ವ್ಯವಸ್ಥೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಈ ಒಂದು ಮನೆಯ ದುರಸ್ತಿಯ ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಈ ಭಾಗದ ಶಾಸಕರಾದಂತಹ ಡಾಕ್ಟರ್ ಭರತ್ ಶೆಟ್ಟಿ ಅವರು ಸಹ ನಮಗೆ ಒಳ್ಳೆಯ ಸಾಥನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಜಯಾನಂದ ಅಂಚನ್ ಅವರು ಕೂಡ ನಮಗೆ ಒಳ್ಳೆಯ ಸಾಥನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತೊಂದು ಈ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಮಹಿಳೆಯ ದಿನಾಚರಣೆ ಆಗಿರುವಾಗ ಮಹಿಳೆಯ ದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ಮೂರು ಮಂದಿ ಮಹಿಳೆಯರು ಇರುವಂತಹ ಈ ಮನೆ, ಇವರಿಗೆ ಹಿಂದೆ ಮುಂದೆ ಯಾರಿಲ್ಲ ಅಂತ ಒಂದು ಪರಿಸ್ಥಿತಿ. ಪ್ರತಿಯೊಂದು ಹಂತದಲ್ಲಿ ಸಹ ಅವರಿಗೆ ಪ್ರತಿ ತಿಂಗಳಿಗೆ ಆಗಿರ್ಬೋದು ಅಥವಾ ಅವರ ಒಂದು ಏನೇ ಒಂದು ಇಲ್ಲಿ ಆ ಒಂದು ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ನಾವು ನಮ್ಮಿಂದ ಏನು ಆಗಬೇಕು ಅದನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ವಿಡಿಯೋವನ್ನು ನೋಡ್ತಿರುವಂತಹ ಒಂದು ಎಲ್ಲರಲ್ಲಿ ವಿನಂತಿಯನ್ನು ಮಾಡುವುದೇನಂತ ಹೇಳಿದರೆ, ಅವರ ಒಂದು ಈ ಒಂದು ಕಷ್ಟಕ್ಕೆ ನಾವೆಲ್ಲರೂ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಒಂದು ಅಭಿಯಾನವನ್ನು ಮಾಡಲಿಕ್ಕಿದ್ದೇವೆ. ಒಂದು ಮನೆಯನ್ನು ಕಟ್ಟಿಕೊಡುವಂಥ ಒಂದು ಈಗಾಗಲೇ ನಾವು ಒಂದು ಮೂರು ನಾಲ್ಕು ಮಂದಿ ಸೇರಿಕೊಂಡು ಒಂದು ಪ್ಲ್ಯಾನಿಂಗನ್ನು ಮಾಡಿದ್ದೇವೆ. ಅದಕ್ಕೆ ಬೇಕಾದಂತಹ ಸಹಾಯ ಸಹಕಾರವನ್ನು ನಿಮ್ಮಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದ.
ನಮ್ಮ ಬಾರೆಬೈಲು ಗುರುಬಾವುಡು ನಮ್ಮ ಪ್ರೇಮ ಮಕಲ್ ಒಂಜಿ ಖಾಲಿ ಒಂಜಿ ಒಂಜಿ ಪೊಂಜೋಬ ಕರೆಗೆ ಒಂಜಿ ರಡ್ಡ್ ಪೊಂಜೋಕುಲು ಉಪ್ಪುನು. ಮೇರ್ನ ಇಲ್ಲು ವಾ ರೀತಿ ಉಂಡು ಪಂಡ ಅವೆನ್ ತೂಪಿನಂಚಿನ ಒಂಜಿ ಬೇಜಾರದ ವಿಷಯ. ಅವೇನಿ ನಮ್ಮ ಕಾರ್ಪೊರೇಟರ್ ಅಂಚನೆ ಮಾಜಿ ಮೇಯರ್ ಅಂಚನೆ ಜಯರಂಜನ್ ಅಂಚನೆ ಮೇರ್ನ ಮುಖಾಂತರ ಅವೆನ್ ಎಂಕುಲು ದುರಸ್ತಿ ಮಲ್ತೊಂದುಲ್ಲ. ಈ ದುರಸ್ತಿ ಖಾಲಿ ಒಂಜಿ ತಾತ್ಕಾಲಿಕವಾದ ಎಂಕುಲು ಇನ್ನೊಂಜಿ ಮಲ್ತೊಂದುಲ್ಲ. ದಾಯ ಪನ್ನಗ ಅವೆನ್ ಸರಿ ಮಲ್ಪುನಂಚಿನ ವ್ಯವಸ್ಥೆ ಅವು ಇಜ್ಜಿ. ದಾಯ ಪನ್ನಗ ಫುಲ್ಲು ಅವ್ಯವಸ್ಥೆ ಆದ್ ಪೋತುಂಡು. ಅಂಚಾದ್ ಈ ಒಂಜಿ ಕುಟುಂಬಗು ಎಂಕುಲು ಕೈ ಜೋಡಿಸವೊಂದುಲ್ಲ ಕುಟುಂಬದೊಟ್ಟುಗು. ಇನಿ ಈ ಮಲ್ಲ ಟೆಂಪರರಿ ಮಲ್ಪುನಂಚಿನ ಒಂಜಿ ಕೆಲಸನು ಮಿತ್ತಿಗೆ ಎಂಕುಲು ಒಂಜಿ ಒಂಜಿ ಯೋಜನೆ ಒಂಜಿ ರೂಪಾಂತರಡು ಅವೇನು ಎಂಚಾಣಲ ಮಲ್ತದೊಂಜಿ ನಾಲ್ಕು ಲಕ್ಷ ರೂಪಾಯಿದ ಒಂಜಿ ಬಜೆಟ್ ಒಟ್ಟು ಮಲ್ತದ ಮಾತೆರ್ಲಪ್ಪ ಈ ಸಮಾಜಡ್ ಹಿಂದೂ ಬಾಂಧವರ ಮಸ್ತ್ ಜನ ಉಲ್ಲೇರು. ಮಾತೆರ್ಲಪ್ಪ ಕೈ ಜೋಡಿಸ ಒಂದು ಈ ಒಂಜಿ ಮೊಕಲೆಗೊಂಜಿ ಪ್ರೇಮ ಬೊಕ್ಕ ಮೇರ ಒಂಜಿ ರಡ್ಡ್ ಪೊಂಜೋಕುಲೆಗ್ ಒಂಜಿ ಎಲ್ಲೆ ಮಟ್ಟದೊಂಜಿ ಇಲ್ಲುನು ಎಂಕುಲು ಒಂಜಿ ಎಂಚಾಂಡಲ ಮಲ್ತದು ಮಲ್ತು ಕೊಡು ಪನ್ಪಿನ ಎಂಕಲ ಒಂಜಿ ಆಸೆ ಉಂಡು. ಅಂಚಾದ್ ಇನಿ ಎಂಕುಲು ಒಂಜಿ ಇಲ್ಲಿ ತಾತ್ಕಾಲಿಕವಾದ ಒಂಜಿ ಮಲ್ತಿನ ಕೆಲಸನು ಮಿತ್ತು ಒಂಜಿ ವರ್ಷದಲ್ಲಿ ಅಕಲೆಗೊಂಜಿ ಪೊರ್ಲುಡೊಂಜಿ ಕುಲ್ಲುನೊಂಜಿ ಆಸರಣೆ ಒಂಜಿ ಮಲ್ತು ಕೊರೊಡು ಎಂಕಲ ಒಂಜಿ ಅಭಿಲಾಷೆ ಉಂಡು. ಅಂಚಾದ್ ಈ ಒಂಜಿ ಪ್ರತಿ ಒಂಜಿ ಸಮಾಜದ ಬಾಂಧವ್ಯರ್ಲ ನೆಟ್ಟು ಕೈ ಜೋಡಿಸೋಡು ಪಂದ್ ಎಂಕುಲು ಕಳಕಳಿಯ ವಿನಂತಿ ಮಲ್ತೊಂದುಲ್ಲ.
ಪಾಡ್ಲೆಪು ಎಂಕ್ ತೀರಾ ಅರ್ಜೆಂಟ್ ಪೋಯೆ ಎಂಕ್ ಐಕ್ ಮುಲ್ಪ ನೆನಪಿತ್ತು ಒಂದು ಪಾಡ್ಲೆ.
ಕೆಲ ದಿನಗಳ ಹಿಂದಷ್ಟೇ ಈ ಮನೆಯ ಮೇಲ್ಛಾವಣಿ ಕುಸಿದಿದೆ. ಈ ಮನೆಯಲ್ಲಿ ಮೂರು ತಾಯಂದಿರು ವಾಸಿಸ್ತಾ ಇದ್ದಾರೆ. ಆ, ಈಗ ಸದ್ಯದ ಮಟ್ಟಿಗೆ ಇಲ್ಲಿಯ ಸೇವಾ ಕಾರ್ಯಕರ್ತರು ಹಾಗೂ ಕೆಲವು ಬಿಜೆಪಿಯ ಕಾರ್ಯಕರ್ತರು ಸೇರಿ ಈ ಮನೆಯನ್ನು ಸದ್ಯದ ಮಟ್ಟಿಗೆ ಈ ಮೇಲ್ಛಾವಣಿಯನ್ನು ಸರಿಮಾಡಿಸುವ ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಮುಂದಿನ ಯೋಚನೆ ಏನಂತ ಹೇಳಿದ್ರೆ, ಈ ಮನೆಯನ್ನು ಒಂದು ಸುಸಜ್ಜಿತ ಮನೆಯಾಗಿ ಕೊಡಬೇಕು ಅಂತ ಆಲೋಚನೆಯಲ್ಲಿದ್ದಾರೆ. ತಾವೆಲ್ಲರೂ ಆದಷ್ಟು ಒಂದು ಮಹಾದಾನಿಗಳೆಲ್ಲ ಸೇರ್ಕೊಂಡು ಈ ಮನೆಗೆ ನಿಮ್ಮ ಕೈಯಲ್ಲಾದಷ್ಟು ಮನೆಗೆ ಈ ಮನೆಯನ್ನು ಕಟ್ಟುವ ಒಂದು ಸೇವಾ ಕಾರ್ಯಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕಂತ ನಾನು ನಿಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.